ಪ್ರಧಾನಿ ನರೇಂದ್ರ ಮೋದಿ ಅವರು ಗುಜರಾತ್ನ ಗಾಂಧಿನಗರದಲ್ಲಿ ನಿನ್ನೆ ಜಾಗತಿಕ ವ್ಯಾಪಾರ ಮೇಳವನ್ನು ಉದ್ಘಾಟಿಸಿದರು. ಇಂದು ವೈಬ್ರೆಂಟ್ ಗುಜರಾತ್ ಸಮಾವೇಶಕ್ಕೆ ಚಾಲನೆ ನೀಡಲಿದ್ದಾರೆ. ಇದು ದೇಶದ ಅತಿದೊಡ್ಡ ಜಾಗತಿಕ ವ್ಯಾಪಾರ ಮೇಳವಾಗಿದ್ದು, ಈ ಬಾರಿ 100 ದೇಶಗಳು ಪಾಲ್ಗೊಂಡಿವೆ. ಆಸ್ಟ್ರೇಲಿಯಾ, ದಕ್ಷಿಣ ಕೊರಿಯಾ, ಸಿಂಗಾಪುರ, ಜರ್ಮನಿ, ನಾರ್ವೆ ಸೇರಿದಂತೆ ಸಂಶೋಧನಾ ವಲಯದ 1000ಕ್ಕೂ ಅಧಿಕ ಸಂಸ್ಥೆಗಳು ತಮ್ಮ ಉತ್ಪನ್ನಗಳನ್ನು ಪ್ರದರ್ಶಿಸುತ್ತಿವೆ. ಭಾರತದಿಂದ ಮೇಕ್ ಇನ್ ಇಂಡಿಯಾ, ಆತ್ಮನಿರ್ಭರ ಭಾರತ ಸೇರಿದಂತೆ ಹಲವು ಅಭಿಯಾನಗಳನ್ನು ಆಧರಿಸಿದ ಮಳಿಗೆಗಳನ್ನು ತೆರೆಯಲಾಗಿದೆ. ಡಿಜಿಟಲ್ ಇಂಡಿಯಾ, ಡ್ರೋನ್, ಕೃತಕ ಬುದ್ಧಿಮತ್ತೆ ಸೇರಿದಂತೆ ಆಧುನಿಕ ತಂತ್ರಜ್ಞಾನಗಳನ್ನು ಪ್ರದರ್ಶಿಸಲಾಗುತ್ತಿದೆ. ವಿದ್ಯುತ್ ಚಾಲಿತ ವಾಹನ, ಹಸಿರು ಹೈಡ್ರೋಜನ್ ಇಂಧನ, ಸೆಮಿಕಂಡಕ್ಟರ್, ಸೈಬರ್ ಭದ್ರತೆ ವಲಯದ ಉದ್ಯಮಗಳು ಪಾಲ್ಗೊಂಡಿವೆ.
स्टार्टअप हैं या जो छोटे उद्यमी हैं, उनके लिए भी ये एक बड़ा प्लेटफॉर्म सर में।
ಜಾಗತಿಕ ಮೇಳದಲ್ಲಿ ಅತ್ಯಾಧುನಿಕ ಸಲಕರಣೆಗಳನ್ನು ಪ್ರದರ್ಶಿಸಲಾಗಿದ್ದು, ಪ್ರಧಾನಿ ನರೇಂದ್ರ ಮೋದಿ, ತಿಮೋರ್ ರಾಷ್ಟ್ರಪತಿ ಜೋಶ್ ರಾಮೋಸ್ ಹೋರ್ಟ್ ಮತ್ತು ಇತರ ನಾಯಕರು ವೀಕ್ಷಿಸಿದರು. ಪ್ರಧಾನಿ ನರೇಂದ್ರ ಮೋದಿ ತಿಮೋರ್ ರಾಷ್ಟ್ರಪತಿ ಜೋಶ್ ರಾಮೋಸ್ ಹೋರ್ಟ್ ಅವರನ್ನು ನಿನ್ನೆ ಭೇಟಿಯಾಗಿ ದ್ವಿಪಕ್ಷೀಯ ಮಾತುಕತೆ ನಡೆಸಿದರು. ಮೈಕ್ರಾನ್ ಟೆಕ್ನಾಲಜಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸಂಜಯ್ ಮೆಹ್ರೋತ್ರಾ ಅವರೊಂದಿಗೆ ಮಾತುಕತೆ ನಡೆಸಿದರು. ಡಿಪಿ ವರ್ಲ್ಡ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸುಲ್ತಾನ್ ಅಹಮದ್ ಬಿನ್ ಸುಲೈಮ್, ಆಸ್ಟ್ರೇಲಿಯಾದ ಡಿಕಿನ್ ವಿಶ್ವವಿದ್ಯಾಲಯದ professor Lane Martin, Suzuki motor ಕಂಪನಿಯ ಅಧ್ಯಕ್ಷ ತೋಶಿಹಿರೋ ಸುಜುಕಿ ಅವರನ್ನು ಭೇಟಿ ಮಾಡಿದರು.
अर्थव्यवस्था और इसके साथ साथ देश में किस तरीके से बेहतर कारोबार की बात की जाए, अर्थव्यवस्था को मजबूती, बल्कि कैसे जो इंफ्रास्ट्रक्चर की हम बात करें, बात से लगातार देखा जा रहा है कि कैसे जो निवेशकों का रुझान है वो अब यहाँ।
ಯುನೈಟೆಡ್ ಅರಬ್ ಎಮಿರೇಟ್ಸ್ ಅಧ್ಯಕ್ಷ ಮೊಹಮ್ಮದ್ ಬಿನ್ ಜಾಯೆದ್ ಅಲ್ ನಹ್ಯಾನ್ ನಿನ್ನೆ ಗುಜರಾತಿಗೆ ಆಗಮಿಸಿದರು. ಪ್ರಧಾನಿ ನರೇಂದ್ರ ಮೋದಿ ಅಹಮದಾಬಾದ್ ವಿಮಾನ ನಿಲ್ದಾಣದಲ್ಲಿ ಅವರನ್ನು ಸ್ವಾಗತಿಸಿದರು. ಈ ವೇಳೆ ವಿದೇಶಾಂಗ ವ್ಯವಹಾರಗಳ ಸಚಿವ ಡಾ ಎಸ್ ಜಯಶಂಕರ್ ಸೇರಿದಂತೆ ಹಲವು ಅಧಿಕಾರಿಗಳು ಉಪಸ್ಥಿತರಿದ್ದರು. ಬಳಿಕ ಯುಎಇ ಅಧ್ಯಕ್ಷ ಮೊಹಮ್ಮದ್ ಬಿನ್ ಜಾಯೆದ್ ಅಲ್ ನಹ್ಯಾನ್ ಪ್ರಧಾನಿ ನರೇಂದ್ರ ಮೋದಿ ಅವರೊಂದಿಗೆ ರೋಡ್ ಶೋದಲ್ಲಿ ಪಾಲ್ಗೊಂಡರು.
अपने मेहमान राष्ट्रपति को लेकर जो हम कह रहे हैं कि जिस तरह से गुजरात narendra modi पहुंचे थे, और ये आप सीधी तस्वीरें अब से कुछ देर पहले की अहमदाबाद एयरपोर्ट की ये तस्वीरें। विदेश मंत्री डॉक्टर एस जयशंकर, एनएसए अजीत डोभाल सहित तमाम बड़े अधिकारी वहां पे मौजूद। और अहमदाबाद एयरपोर्ट पर जो आर्थिक जो समझौता है वो हुआ है, इससे हुआ क्या? इससे ये हुआ कि भारत और यूएई के बीच जो बायलैटरल ट्रेड है वो काफी बढ़ गया। हम आपको बताते हैं कितना बढ़ा है। साल 2022-23 की बात की जाए तो साल 2022-23 में भारत और यूएई के बीच जो ट्रेड हुए हैं, जो वाणिज्य हुआ, एग्रीमेंट होने के बाद हुआ है। अगर वित्त वर्ष 2022 की बात कर ली जाए तो जो आंकड़े हमारे पास आए हैं।